ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಾನು ಬೆಳಗ್ಗೆ ಎದ್ದೇಳೋ ಅಷ್ಟೊತ್ತಿಗೆ ಸೂರ್ಯದೇವ ಅಲ್ಲೇ ಬಂದುಬಿಟ್ಟಿದ್ರು. ಆದರೆ ಇನ್ನು ಇದು ನೋಡಿ ಮಂಜೆಲ್ಲ ಹಂಗೆ ಬೀಳ್ತಾಯಿದೆ, ಎಲ್ಲ ಕವ್ಕೊಂಬಿಟ್ಟಿದೆ ತೋಟದೊಳಗಡೆ ಎಲ್ಲ ನೋಡಿ. ಹಾಗೆ ಒಂದು ವ್ಲಾಗ್ ಮಾಡೋಣ ಅಂತ ಬಂದ ತಕ್ಷಣವೇ ನನಗೆ ಕಾಣಿಸಿದ್ದೆ ಈ ಮಂಜು. ಫುಲ್ ಏನು ಕಾಣ್ತಾನೆ ಇಲ್ಲ, ಮುಂದ್ಗಡೆ ತೋಟಗಳೇ ಕಾಣ್ತಾ ಇಲ್ಲ ನೋಡಿ, ಎಲ್ಲ ಹೆಂಗೆ ಕವ್ಕೊಂಡಿದೆ. ಈಗ ಟೈಮ್ ಬಂದ್ಬಿಟ್ಟು ಒಂದು 7:30 ಆಗೈತೆ ನೋಡಿ. ಬಿಸಿಲತ್ತಿದ್ರು ತುಂಬ ಎಲ್ಲ ಕವ್ಕೊಂಬಿಟ್ಟೈತೆ. ಒಂದು 10 ಗಂಟೆ ಬೇಕು ಇದೆಲ್ಲ ಸರಿ ಹೋಗೋ ಅಷ್ಟರೊಳಗೆ. ಇದು ನೋಡಿ ನುಗ್ಗೆ ಹೂವು ಎಷ್ಟು ಚೆನ್ನಾಗಾಗಿದೆ, ಸೂರ್ಯನ ಬೆಳಕಿಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ ನೋಡಿ ನುಗ್ಗೆ ಹೂವು ಇದು. ಈ ನುಗ್ಗೆ ಹೂವೇ ನುಗ್ಗೆಕಾಯಿ ಆಗೋದು ನೋಡಿ, ಎಷ್ಟು ದೊಡ್ಡ ಇದೆ ಮರ. ಮತ್ತು ಮೆಣಸಿನ್ಕಾಯಿ ನೋಡಿ ಎಲ್ಲ ಹಣ್ಣಾಗ್ಬಿಟ್ಟೈತೆ. ಹಣ್ಣಾಗಿರೋದೆಲ್ಲ ಕಿತ್ಕೊಂಬಿಟ್ಟು ಹೋಗೋಣ. ಎಲ್ಲ ನವಿಲೆಲ್ಲ ತಿಂದ್ಬಿಟ್ಟೈತೆ ನೋಡ್ರಿ, ಮೆಣಸಿನ್ಕಾಯಿನೂ ಬಿಟ್ಟಿಲ್ಲ. ಈ ನವಿಲಂತೂ ಏನು ಬಿಡಲ್ಲ, ಏನು ಹಾಕಿದ್ನೂ ಬಿಡೋದಿಲ್ಲ ನವಿಲು. ನೋಡಿ ಇಷ್ಟು ಮೆಣಸಿನ್ಕಾಯಿ ಸಿಕ್ತು. ಇನ್ನೆಲ್ಲ ಇದೆಲ್ಲ ಕಾಯಿ, ಇದೆಲ್ಲ ಹಣ್ಣಾದ್ಮೇಲೆ ಕಿತ್ಕೊಳ್ಳೋದು.
ಹಾಗೆ ಅದನ್ನೆಲ್ಲ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಸಂಜೆ ಹೊರಟು ನಾವು ಬಂದಿದ್ದೆ ಮಣ್ಣಮ್ಮನ ದೇವಸ್ಥಾನಕ್ಕೆ. ನಮ್ಮೂರ ಗ್ರಾಮ ದೇವತೆ ಮಣ್ಣಮ್ಮ, ಹಂಗಾಗಿ ತುಂಬ ದಿವಸ ಆಗಿತ್ತು ಬಂತು ಅಂತ ಹೇಳಿ ಬಂದಿದ್ವಿ. ಶುಕ್ರವಾರ ಆಗಿರೋದ್ರಿಂದ ಸಂಜೆ ಬಂದ್ವಿ. ನೋಡಿ ಇಲ್ಲಿಂದ ನೋಡಿದ್ರೆ ಡೈರೆಕ್ಟಾಗಿ ದೇವ್ರು ಕಾಣುತ್ತೆ. ಹಾಗೆ ಗೋಪುರ ಎಲ್ಲ ನೋಡಿ, ಮೇಲೊಂದು ಲೈಟ್ ಹಾಕಿದ್ದಾರೆ, ಅದನ್ನೆಲ್ಲ ನೋಡಿಕೊಂಡು ನಾವು ಒಳಗಡೆ ಬಂದ್ವಿ. ಇವಾಗ ದೇವಸ್ಥಾನ ಎಲ್ಲ ತುಂಬ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ದೇವಸ್ಥಾನದೊಳಗಡೆ ಸೈಡಲ್ಲಿ ಆಚೆಗಡೆ ಎಲ್ಲ ಮಾಡ್ತಾ ಇದ್ದಾರೆ. ಹಂಗಾಗಿ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು ನಾವು ಹೋದಾಗ. ನೋಡಿ ಇಲ್ಲಿಂದನೂ ಕಾಣ್ತಾ ಇದೆ ದೇವರು. ಅಲ್ಲಿ ನಿಂತ್ಕೊಂಡ್ರೆ ಡೈರೆಕ್ಟಾಗಿ ದೇವ್ರು ಕಾಣುತ್ತೆ ನಮಗೆ. ನೋಡಿ ಇಲ್ಲಿ ನಿಂತ್ಕೊಂಡ್ರೆ ಡೈರೆಕ್ಟಾಗಿ ದೇವ್ರು ಕಾಣುತ್ತೆ. ಇದು ಒಳಗಡೆಯಿಂದ ಕಾಣಿಸ್ತಾ ಇರೋ ಗೋಪುರ. ಇದು ನಮ್ಮ ಗ್ರಾಮ ದೇವತೆ ಮಣ್ಣಮ್ಮ.
ಮತ್ತು ಮನೆಗೆ ಬಂದ ತಕ್ಷಣ ಯಾಕೋ ಮೋಟ್ರ್ ಓಡ್ತಾ ಇರಲಿಲ್ಲ ನಮ್ಮ ಬಾವಿದು. ಅದಕ್ಕೆ ನಾನು, ನಮ್ಮ ಅಪ್ಪ, ನಮ್ಮ ಅಮ್ಮ ಮೂರು ಜನನೂ ಬಂದಿದ್ದು. ನೋಡ್ರಿ ಇಲ್ಲಿ ಇದೇನು ಕೇಬಲ್ ಎಲ್ಲ ಕಟ್ಟಾಗ್ಬಿಟ್ಟಿತ್ತು. ಕೇಬಲ್ನೆಲ್ಲ ಸರಿ ಮಾಡ್ತಾಯಿದ್ದೀವಿ, ಜಾಯಿಂಟ್ ಮಾಡ್ತಾಯಿದ್ದೀವಿ.
ಆಮೇಲೆ ನೋಡಿದ್ರೆ ಕರೆಂಟ್ ಬಂದುಬಿಟ್ಟಿತ್ತು. ಅಷ್ಟರೊಳಗೆ ನೀರು ಬಿಡಬೇಕು ಅಂತೇಳಿ ನಮ್ಮ ಅಪ್ಪ ಜಲ್ದೆಲ್ಲ ಕೆಲಸ ಮಾಡ್ತಾಯಿತ್ತು. ಹಾಗೆ ಕರೆಂಟ್ ಕೂಡ ಬಂತು. ನೋಡಿ, ಎಲ್ಲ ಕೇಬಲ್ನೆಲ್ಲ ಜಾಯಿಂಟ್ ಮಾಡ್ತಾಯಿತೆ ಇವಾಗ. ಆಮೇಲೆ ನೋಡಿ, ಎರಡು ಮೋಟ್ರು ಬಿಟ್ಟಿದ್ದೀವಿ ಇಲ್ಲಿ.
ಗೈಸ್, ಇದ್ರೊಳಗಡೆ ನೋಡಿ ಎರಡು ಮೋಟ್ರು ಬಿಟ್ಟಿದ್ದೀವಿ. ಆ ಮೋಟ್ರು ಏನಕ್ಕೆ ಓಡ್ತಾ ಇಲ್ಲ, ಅದಕ್ಕೆ ಈ ಮೋಟ್ರು ಬಿಟ್ಟಿದ್ದೀವಿ. ಈ ಮೋಟ್ರಲ್ಲಿ ಕಲೆಕ್ಷನ್ ಎಲ್ಲ ಹೆಂಗೆ ಕೊಟ್ಟಿದ್ದೀವಿ ಅಂತಂದರೆ, ಇಲ್ಲಿ ಮೋಟ್ರ್ ಹಾಕಿದ್ರೆ ಇಲ್ಲಿ ಕಿತ್ಕೊಳುತ್ತೆ, ಇಲ್ಲಿ ಕಿತ್ಕೊಳೋದಲ್ದಲೆ ಇಲ್ಲೂ ಕೂಡ ಕಿತ್ಕೊಳುತ್ತೆ. ಇಲ್ಲಿ ಸರಿ ಮಾಡಿದ್ದೀವಿ, ಈಗ ತಿರ್ಗಾ ಮತ್ತೆ ಇಲ್ಲೇ ಕಿತ್ಕೊತೈತೆ. ಅದಕ್ಕೆ ಇವಾಗ ಆಫ್ ಮಾಡಿದ್ದೀವಿ. ನೋಡೋಣ ಬನ್ನಿ ಏನೇನಾಗುತ್ತೆ, ನೀರು ಬಿಡ್ತೀವಾ ಇವತ್ತು ಕರೆಕ್ಟಾಗಿ ಅಂತ ತಿಳ್ಕೊಳ್ಳೋಣ.
ಆಮೇಲೆ ನೀರು ಬಿಡೋಕ್ಕಾಗಲಿಲ್ಲ. ಆಮೇಲೆ ಶತೆ ಹೊಡೆದ್ವಿ. ನೋಡಿ, ಎಲ್ಲ ಕೊಕ್ಕರೆ ಎಲ್ಲ ಬಂದವೆ ಶತೆ ಹೊಡಿಯೋದಕ್ಕೆ, ಹುಳ ಇಕ್ಕೊಂಡು ತಿನ್ನೋಕ್ಕೆ. ನೋಡಿ ಎಷ್ಟೊಂದು ಬಂದವೆ ಅಂತ. ಇದಿಷ್ಟು ವಿಡಿಯೋ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಯಿತಾ. Thank you for watching.